ನಟಿ ಮಮತಾ, ರಾಜಲಕ್ಷ್ಮಿ, ನಟ ಹನುಮಂತು, ಸೌಂಡ್ ಇಂಜಿನಿಯರ್ ವಿಜಯ್ ಅವರು, ಹಾಗೆ ಮಲ್ಲಿಕಾರ್ಜುನ್ ಗಂಗಾವತಿ, ಬಸವರಾಜು ಪ್ರಿನ್ಸಿಪಾಲ್ ಹಂಪಿ, ಸುರೇಶ್ ಸ್ವಾಮಿಗಳು ನಟರು, ವಾಟರ್ ಸೂರ್ಯ, ವಾಟರ್ ಕುಮಾರ್, ಫೈನಾನ್ಸ್ ಸುಬ್ರಹ್ಮಣ್ಯ, ನಟಿ ಲೀಲಾ, ಗೀತಾ ಅವರು ಕೂಡ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ವಾಸುದೇವ್ ಅವರು ಅಭಿನಯಿಸಿದ್ದಾರೆ, ಹೇಮಾವತಿ ಅವರು ಅಭಿನಯಿಸಿದ್ದಾರೆ, ಅಂಕಿತ್ ಮಳವಳ್ಳಿ, ಗಣೇಶ್, ಕಿರಣ್, ಗೌತಮ್, ವೆಂಕಟೇಶ್, ವಿಜಿ, ಸ್ವಾಮಿ, ಹಾಗೆ ಮಂಜೂರು, ಮಹೇಶ್ ಅವರು, ದುರ್ಗಾ ಹಂಪಿಯವರು, ಮುನ್ನಾ ಅವರು. ಇನ್ನೇನು ನಾವೆಲ್ಲರೂ ಸಾಕ್ಷಿಯಾಗಬಹುದು. ಹಿರಿಯರ ಆಶೀರ್ವಾದ, ಬೆಂಬಲ ಈ ಪ್ರೇಮ, ಸಾಹಸ ಕೌರವ ವೆಂಕಟೇಶ್, ಛಾಯಾಗ್ರಹಣ ರಣಧೀರ, ಸಂಗೀತ ನಿರ್ದೇಶನ ರಾಘವ ಸುಭಾಷ್, BGM ಸಲಾ. ಇದೀಗ ಸಾಯಿ ಪ್ರಕಾಶ್ ಅವರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ, ಜನಕ ಚಿತ್ರದ ಟ್ರೈಲರ್ ಅನ್ನ ಬಿಡುಗಡೆಗೊಳಿಸಬೇಕಾಗಿ.
ಚೆನ್ನಾಗಿದೆ. ಈಗೇನು ಪಿಕ್ಚರ್ ಯಾಕಂದರೆ ಕನ್ನಡ ಚಲನಚಿತ್ರರಂಗ ಎಲ್ಲ ಎಲ್ಲ ಮೂಲೆ ಸೇರ್ಕೊತಾ ಇದೆ. ನಿನ್ನೆ ಮೊನ್ನೆ ಎಲ್ಲ ಒಂದು ತಿಂಗಳು ಥಿಯೇಟ್ರ್ ಮುಚ್ಚಬೇಕು ಅಂತ ಇದ್ದಾರೆ. ಅದೇನು ಮಾಡ್ತಾರೆ ಏನಾದ್ರು ಮುಚ್ಚಿ ಏನು ಪ್ರಯೋಜನ, ಯಾವ ಪುರುಷಾರ್ಥಕ್ಕೆ ಮುಚ್ತಾರೆ ಅಂತ ಗೊತ್ತಿಲ್ಲ. ಏನು ಅವ್ರಿಗೆ ಪ್ರಾಫಿಟ್ ಆಗುತ್ತಾ, ನಮಗೆ ಪ್ರಾಫಿಟ್ ಆಗುತ್ತಾ, ಯಾರು ಲಾಸ್ ಆಗುತ್ತೆ ಅಂತ ಗೊತ್ತಿಲ್ಲ. ಟಾಕೀಸ್ ಮುಚ್ತಾರಂತೆ, ಏನು ಮಾಡೋಕ್ಕಾಗುತ್ತೆ? ನೀವೆಲ್ಲ ಸೇರಿ ಒಬ್ಬರನ್ನ ಅಲ್ಲಿ ಒಬ್ಬ ಒಂದು ರಾಜನ ಕೂರಿಸ್ಬೇಕಲ್ಲಿ. ಯಾರು ಇಲ್ಲ, ಕಲಾವಿದರ ಸಂಘಕ್ಕೆ ಒಬ್ಬ ವ್ಯಕ್ತಿ ಬೇಕು, ಸಾರಥಿ. ಆ ಸಾರಥಿ ಯಾರು ಅಂತ ಎಲ್ರಿಗೂ ಗೊತ್ತು.
ಮುತ್ತಾದ ಕವಿತೆ ಕೈ ತಪ್ಪಿ ಬಂತು ಹೃದಯಾನ ತುಂಬಿ ತುಳುಕಿ. ಅಂದದಲ್ಲಿ ಅಪರೂಪ ನೀನು, ಬಣ್ಣಿಸಲು ಸೋತಿರುವೆ ನಾನು, ಸುಗುಣ ಸಂಪನ್ನ. ಬೀದಿ ದೀಪವನ್ನು ಹಚ್ಚಿದಳು ಕಿರುನಗೆಯಲ್ಲಿ, ನನಗೆ ಹುಚ್ಚೊಂದು ಹಿಡಿಸಿದಳು.
ಅಡಿಗ ಅವರು ಜಂಗ್ಲಿ ಪ್ರಸನ್ನ ಅವರು ದಯಮಾಡಿಸಬೇಕು. ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ ನಿರ್ಮಾಪಕರಾದಂತಹ ಪ್ರೇಮ ಅವರು. ಆ ಇಡೀ ತಂಡಕ್ಕೊಂದು ಚಪ್ಪಾಳೆ ಸಂದಾಯವಾಗಲಿ ಪ್ರೀತಿಯ ಬಂಧುಗಳು.
ಸೊ ಅದು ಹಳ್ಳಿಯಲ್ಲಿ ಒಬ್ಬಳನ್ನ ಮೀಟ್ ಮಾಡ್ತಾರೆ, ಇನ್ನೊಬ್ಳು ಆಚೆಯಿಂದ ಬರ್ತಾಳೆ, ಬೆಂಗಳೂರಿಂದ ವಿಲೇಜ್ಗೆ ಬರ್ತಾಳೆ ಓದಬೇಕು ಅಂತ. ಸೊ ಇದು ಕಂಪ್ಲೀಟಾಗಿ ಹೇಳ್ಬೇಕಂದ್ರೆ ಫ್ಯಾಮಿಲಿಗೆ ಎಂಟರ್ಟೈನ್ಮೆಂಟ್ ಕೊಡುವಂಥದ್ದು. ಇನ್ನು ಹೇಳ್ಬೇಕಂದ್ರೆ ಒಂದು ತಂದೆ ಟೈಟಲಲ್ಲಿ ಇರೋ ಥರನೇ ತಂದೆ ಮತ್ತು ಮಗಂದು ಒಂದು ಒಳ್ಳೆ ಸ್ಟೋರಿ ಇದು. ದಯವಿಟ್ಟು ಇದು ನನ್ನ ಫಸ್ಟು ಹೆಜ್ಜೆ, ನಂದು ನನ್ನ ತಾಯಿದು. ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಕೋರ್ಕೊತೀನಿ. ಸಕ್ಸಸ್ ಇದು ನನಗೆ ಆಗಲಿ ನಮ್ಮ ತಂಡಗೆ ಆಗಲಿ. ಹೆಚ್ಚಾಗಿ ಹೇಳ್ಬೇಕಂದ್ರೆ ನಮ್ಮ ತಾಯಿಗೆ ಇದು ಒಂದು ದೊಡ್ಡ ಸಕ್ಸಸ್ಸು. ಚಿಕ್ಕ ವಯಸ್ಸಿಂದ ಆಸೆ ಪಟ್ಟು ಬಂದಿರೋರು, ಕನ್ಸುಗಳು ಕಟ್ಕೊಂಡ್ ಬಂದಿರೋರು, ನೀವೆಲ್ಲ ಆಶೀರ್ವಾದ ಮಾಡ್ಬೇಕಂತ ನಾನು ತುಂಬಾ ಬೇಡ್ಕೊಂತೀನಿ. ಈಗೀಗ ಹೆಜ್ಜೆ ಬರ್ತಾ ಇದ್ದೀನಿ.
ಹೇಳ್ದಂಗೆ ನೀವು ಎಲ್ಲರೂ ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ದಯವಿಟ್ಟು ಪ್ರೈವೇಸಿ ಮಾಡಬೇಡಿ. ಇನ್ನೂ ಬೆಳೀತಿದ್ದೀವಿ, ಬೆಳೆದ್ಬಿಟ್ಟ ಮೇಲೆ ಮಾಡಿದ್ರೆ ಏನೋ ತೊಂದರೆ ಇಲ್ಲ. ನಾವು ಹೊಟ್ಟೆ ಪಾರು ಏನೋ ಮಾಡ್ತಾ ಇದ್ದೀವಿ, ಇವಾಗ ಬೆಳೀತಿದ್ದೀವಿ. ದಯವಿಟ್ಟು ಕಷ್ಟಪಟ್ಟು, ತುಂಬ ಕಷ್ಟಪಟ್ಟು ಬಂದಿದ್ದೀವಿ. ಎಷ್ಟೊಂದು ಚಾಲೆಂಜ್ ಆಗಲಿ, ಮಾತುಗಳಾಗಲಿ, ನೀನು ಇಲ್ಲಿ ಬಂದಾಗ ಚಪ್ಪಲಿ ಕೂಡ ಇರಲ್ಲ, ಮಾರ್ಕೊಂಡ್ಬಿಟ್ಟಿರ್ತೀಯ ಅಂದರು. ನಮ್ಮಮ್ಮಗೆ ನಾನು 7,000 ಕೊಟ್ಟು ಚಪ್ಪಲಿ ಕೊಡ್ಸಿದ್ದೀನಿ ಇವತ್ತು ಹಾಕೋಕ್ ಬರೋಕ್ಕೆ. ರಾಜಲಕ್ಷ್ಮಿ ಮೇಡಮ್ ಅವರು, ನಾವು ಅವರೆಲ್ಲ ಜೊತೆಗೆ ಇರ್ತಿದ್ವಿ.
ಭಯ ಎಗ್ಸಿ ತುಂಬ ಕಷ್ಟ ಬಿದ್ದು ನಮ್ಮ ದೊಡ್ಡ ಮಗ ಡೆಲ್ಲಿನಲ್ಲಿದ್ದ. ಅಲ್ಲಿಂದ ಬಂದು ಅವನು ನಾನಿದ್ದೀನಿ ಇರು ಮಮ್ಮಿ ಅಂತೇಳಿ ನಮ್ಮ ಚಿಕ್ಕ ಮಗ, ನಮ್ಮ ದೊಡ್ಡ ಮಗ, ನನ್ನ ಸೊಸೆ ಎಲ್ಲ ಸೇರಿ ಧೈರ್ಯ ಕೊಟ್ಟು ನಿತ್ತಿ ಅವರೇ ಎಲ್ಲ ವಾಯ್ಸೆಲ್ಲ ಕೊಟ್ಟಿರೋದು. ನಮ್ಮ ಸೊಸೆನೇ ವಾಯ್ಸ್ ಕೊಟ್ಟಿರೋದು ಇದಕ್ಕೆ ಫಿಲಮ್ಗೆ ಹೀರೋಯಿನ್.
ಹೋಗ್ಬೇಕು ಅಂತ. ಬಟ್ ಅಲ್ಲಿ ಊರಲ್ಲಿ ಹಳ್ಳಿಯಲ್ಲಿ ಆಗೋ ಬೇರೆಗಳೇ ಆಗುತ್ತೆ. ಸೊ ತಂದೆ ಆಸೆ, ಮಗನಿಗೆ ಆಸೆ, ತಂದೆಗೆ ಡ್ರೀಮ್ ಫುಲ್ಫಿಲ್ ಮಾಡ್ಬೇಕಂತ ಮಗ ಕಷ್ಟಪಡೋದಾಗ್ಲಿ, ತಂದೆ ಮಗನಿಗೆ ಮುಂದೆ ತರ್ಬೇಕಂತ ಅವ್ನು ಕಷ್ಟಪಡೋದಾಗ್ಲಿ, ಒಂದು ಕಷ್ಟಪಡೋದು ಇಬ್ರದ್ದು ಬಾಂಡಿಂಗ್ ಸ್ಟೋರಿ ಅದು. ಸೊ ಎಂಡಲ್ಲಿ ಸ್ವಲ್ಪ ಸಸ್ಪೆನ್ಸ್ ಇದೆ, ಥ್ರಿಲ್ಲಿಂಗ್ ಇದೆ, ಫೈಟ್ ಇದೆ. ನೀವು ನೋಡ್ದಂಗೆ ಇಬ್ರು ಹೀರೋಯಿನ್ ಇದ್ದಾರೆ, ರೊಮ್ಯಾನ್ಸ್ ಇದೆ. ಸೊ ಹೇಳ್ಬೇಕಂದ್ರೆ ಇದೊಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸ್ಟೋರಿ ಇದು. ಸೊ
ನಾವು ಏನು ಸಾಧನೆ ಮಾಡಬೇಕಂದ್ರೂ ನಮ್ಮ ತಂದೆ ತಾಯಿ ಗುರುಗಳು ಮುಖ್ಯ. ಮೊದಲನೇ ಗುರು ತಾಯಿ, ಎರಡನೇ ಗುರು ತಂದೆ ಆಗಿದೆ. ಯಾಕಂದರೆ ಶೀರ್ಷಿಕೆ ಮುಖ್ಯ. ಇವತ್ತು ತುಂಬ ಪಿಕ್ಚರ್ಸ್ ಬರ್ತಾ ಇದೆ, ಟೈಟಲ್ಸ್ ನೋಡ್ತಾ ಇದ್ದೀವಿ. ಏನು ಟೈಟ್ಲು ಯಾರಿಗೂ ಒಬ್ರಿಗೆ ಅರ್ಥ ಆಗಲ್ಲ. ಬಟ್ ಜನಕ ಕ್ಲಿಯರಾಗಿ ಚೆನ್ನಾಗಿದೆ, ಕೇಳಕ್ಕೆ ಚೆನ್ನಾಗಿದೆ, ಡಿಸೈನ್ ನೋಡೋಕೆ ಚೆನ್ನಾಗಿದೆ. ಜನಕ ಚಿತ್ರಕ್ಕೆ ಮುಖ್ಯ ಜನನಿ, ಅವ್ರ ತಾಯಿಯವರು. ಸಿನಿಮಾ ಇದೆ ಅಂತ ಗೊತ್ತು ಮಾಡಬೇಕನ್ನೋದು ಮುಖ್ಯ. That means ಒಂದು ಕಾಲದಲ್ಲಿ ಬಿಡುಗಡೆಯಾಗಿ ಸಕ್ಸಸ್ ಆಗಬೇಕಂತ ನಾನು ಬಾಬಾನ ಪ್ರಾರ್ಥನೆ ಮಾಡ್ತೀನಿ. ಈ
ಹೀರೋಯಿನು ಇಬ್ಬರಿದ್ದಾರೆ. ಒಬ್ಬಳನ್ನ ಅಲ್ಲಿ ಹಳ್ಳಿಯಲ್ಲಿ ಮೀಟ್ ಮಾಡ್ತೀನಿ, ಇನ್ನೊಬ್ಳು ಕಾಲೇಜಲ್ಲಿ ಮೀಟ್ ಮಾಡ್ತೀನಿ. ತಂದೆಗೆ ಹುಷಾರಿಲ್ದಿರುವಾಗ ಇಬ್ಬರನ್ನೂ ಮೀಟ್ ಮಾಡ್ತೀನಿ. ನಾನು ತಂದೆದು ನಂದು ಒಂದು ಸ್ಟೋರಿ. ತಂದೆಗೆ ಒಂದು ಆಸೆ ಇರುತ್ತೆ ಮಗನ್ನ ಚೆನ್ನಾಗಿ ಓದಿಸ್ಬೇಕು ಅಂತ. ಸೊ ತಂದೆ ಕಷ್ಟಪಡ್ತಾರೆ, ನಾನು ಆ ಕಷ್ಟಕ್ಕೆ ಜೊತೆಗೆ ಇರ್ತೀನಿ.
ಒಂದು ಹಳ್ಳಿ ಸ್ಟೋರಿ ಇದು. ನಮ್ಮ ಕುಟುಂಬ ಸಣ್ಣ ಕುಟುಂಬ, ಬಡವರು, ದೊಡ್ಡ ವ್ಯಕ್ತಿಯಾಗಿ ಅಂತ ನಮ್ಮ ತಂದೆ ನನ್ನ ಮಾಡಬೇಕು ಅಂತ ಚಿತ್ರದಲ್ಲಿ ಒಂದು ಆಸೆ ಇಟ್ಟಿರ್ತಾರೆ. ಸೊ.
ನನಗೆ ಚಿಕ್ಕ ವಯಸ್ಸಿಂದ ನನ್ನ ತಮ್ಮನಿಗೂ ನನಗೂ ತುಂಬ ಪಿಕ್ಚರ್ ಹುಚ್ಚು. ಪಿಕ್ಚರ್ ಅಂದರೆ ಕದ್ದು ಕದ್ದು ಥಿಯೇಟ್ರಲ್ಲಿ ನುಗ್ಗಿ ಹೋಗಿ ನನ್ನ ತಮ್ಮ ನಾವು ಫಿಲಮ್ ನೋಡ್ತಾಯಿದ್ದೋ. ನಮ್ಮಮ್ಮ ಹತ್ರ ಚೆನ್ನಾಗಿ ಒದೆ ತಿನ್ನೋದು. ಮತ್ತು ವಿಷ್ಣುವರ್ಧವ್ರ ಮನೆಗೆ ಒಂದು ಸರಿ ಹೋಗಿದ್ದು ಚಿಕ್ಕ ವಯಸ್ಸಲ್ಲಿ, ತಪ್ಸ್ಕೊಂಡು ನುಗ್ಗಿ ಹೋಗಿದ್ದು. ಅವ್ರು ನಾವು ನುಗ್ಗಿ ಹೋಗೋದು ನೋಡಿ ವಿಷ್ಣುವರ್ಧನ್ ಅವ್ರು ನಮ್ಮನ್ನು ಕರೆದು ಮುತ್ತಿಟ್ಟು ಬಿಸ್ಕೆಟ್ ಕೊಟ್ಟು ಕಳಿಸಿದ್ರು. ಮತ್ತು ರಾಜ್ಕುಮಾರ್ ಅವ್ರು ನೋಡಬೇಕು ಅನ್ನೋದು ತುಂಬ ಆಸೆ ಇತ್ತು. ಅವ್ರನ್ನೂ ನಾಗರ ಹಾವುನು ನಾಗರ ಎಡೆನೋ ಫಿಲಮ್ ತೆಗಿತಾಯಿದ್ರು ಪ್ಯಾಲೇಸ್ ಗ್ರೌಂಡಲ್ಲಿ. ಅಲ್ಲಿಗೂ ನಾವು ನಡ್ಕೊಂಡೆ, ಇಲ್ಲಿಂದನೇ ನಡ್ಕೊಂಡೋಗಿ ಇಲ್ಲಿಂದ ನಮ್ಮ ತಮ್ಮ ನಾವು ಅಲ್ಲೂ ನುಗ್ಗಿ ಅವರು ನಾವು ಬಿದ್ದೋಗ್ಬಿಟ್ಟು ಆವಾಗ ರಾಜ್ಕುಮಾರ್ ಅವ್ರು ಬಂದು ನಮಗೆಲ್ಲ ಪರ್ಚ್ಕೊಂಡು ರಕ್ತ ಎಲ್ಲ ಕೈ ಕಾಲಲ್ಲಿ ಬಂದಿತ್ತು. ಅವರೇ ಒರೆಸಿ ನಮಗೆಲ್ಲ, ಅಯ್ಯೋ ಇಷ್ಟು ಸಹ ಕಷ್ಟಪಡಬೇಡ್ರಮ್ಮ ಯಾಕಮ್ಮ ಅಂತೇಳಿ ನಮ್ಮ ತಮ್ಮ ತುಂಬ ಚಿಕ್ಕೋನು ನೋಡಿ ನಮ್ಗೆ 5 ರೂಪಾಯಿ ನೋಟ್ ಕೊಟ್ಟು ರಾಜ್ಕುಮಾರ್ ಅವರು ನನಗೆ ಕೊಟ್ಟು ಕಳಿಸಿದ್ರು. ಅದು 5 ರೂಪಾಯಿ ನೋಟು ಇವತ್ತು ಮನೆಯಲ್ಲಿ ಉಂಡಿನಲ್ಲಿ ಹಂಗೆ ಇಟ್ಟಿದ್ದೀನಿ. ಅದನ್ನು ಏನೂ ಮಾಡಿಲ್ಲ. ಅದು ತುಂಬ ಆಸೆ ನನಗೆ, ಅದು ಹಂಗೆ ಇಟ್ಕೊಂಡಿದ್ದೀನಿ. ಇವತ್ತು ತರೋಣ ಅಂದ್ಕೊಂಡೆ ಮರ್ತೋಗ್ಬಿಟ್ಟೆ, ತೋರ್ಸೋಕ್ಕೋಸ್ಕರ ತರೋಣ ಹೇಳೋಣ ಅಂತ ಮರ್ತೋಯ್ತು. ಹಂಗಾಗಿ ಅವಾಗಿಂದ ನಮಗೆ ಈ ಪಿಕ್ಚರ್ ಹುಚ್ಚು ತುಂಬ. ಹಂಗೆ ನಮ್ಮ ಮಗನ ಮೇಲೆ ಎಲ್ಲ ಚೆನ್ನಾಗವನಂತ ಹೇಳಿದ್ಮೇಲೆ ಆಸೆ ಆಯಿತು. ಕಷ್ಟಪಟ್ಟು ದುಡ್ಡುಗಳು ಅದು ಇದು ಮಾಡಿ ಏನೇನೋ ಮಾಡಿ ಒಡವೆ ಎಲ್ಲ ಮಾರಿ ಮಾಡಿಸಿದ್ದೀನಿ.